ಅಲ್ರಿ ಚಿತ್ರದುರ್ಗದಲ್ಲಿ ಎಂಟತ್ತು ಲಕ್ಷ ಜನ ಸೇರ್ತಾರೆ ಎಂಟು ವರ್ಷದಿಂದ ಡಿ ಜಿ ಎಚ್ ಹದಿನೆಂಟು ವರ್ಷದಿಂದ ಏನು ಒಂದರ ಗಲಿಬೇಕವ ಎಲ್ಲರೂ ಒಂದು ಕಲ್ಲು ತೂರಾಟ ಆಗೈತೆ ಯಾರಿಗಾದ್ರೂ ತೊಂದರೆ ಆಗತ್ತೆ ಸುಮಾರು ಎಂಟತ್ತು ಲಕ್ಷ ಜನ ಸೇರಿದಾಗ ಹದಿನೆಂಟು ವರ್ಷದಿಂದ ಏನೂ ಆಗಿಲ್ಲ ನಮ್ಮ ಸುಧಾಕರ್ ಅವ್ರಿಗೆ ಏನಾಗಿತ್ತೋ ಗೊತ್ತಿಲ್ಲ ಅವ್ರಿತ್ಯ ಸಾಬ್ರ ಪರವಾಗಿ ಆಗ್ಯಾರೋ ಗೊತ್ತಿಲ್ಲ ಯಾಕಂದ್ರೆ ಧರ್ಮಸ್ಥಳವನ್ನೇ ಅಪವಿತ್ರ ಮಾಡುವಂಥ ಪರಿಸ್ಥಿತಿ ಆದರೂ ಜೈನ ಧರ್ಮಕ್ಕೆ ಅಪಮಾನ ಆದರೂ ನಮ್ಮ ಚಿತ್ರದುರ್ಗ ಜಿಲ್ಲೆಯ ಸ್ವಾಭಿಮಾನ ಇರದ ಮಂತ್ರಿಗಳು ತಮ್ಮ ವೀರೇಂದ್ರ ಅವರಿಗೆ ಅಪಮಾನ ಆಯಿತು ಇಡೀ ಜೈನ ಧರ್ಮಕ್ಕೆ ಅಪಮಾನ ಆಯಿತು ನಮ್ಮ ಹಿಂದೂ ಧರ್ಮದ ಅತ್ಯಂತ ಪವಿತ್ರ ಕ್ಷೇತ್ರಕ್ಕೂ ಅಪಮಾನ ಆಯಿತು ಒಬ್ಬ ಕಾಂಗ್ರೆಸ್ ನಾವು ಮಾತಾಡೋದು ಅಂದ್ರೆ ಇವ್ರ ಕುರ್ಚಿ ಕುರ್ಚಿಬೇಕಾಗಿತಿ ಲೂಟಿ ಮಾಡ್ಬೇಕೈತಿ ಅಷ್ಟೇ ಈಗ ನಾಳೆನೇ ಆಗ್ಲಿ ಆಹ್ವಾನ ಕೊಟ್ಟಣ ಇಸ್ಲಾಂದಲ್ಲಿ ಪುನರ್ಜನ್ಮ ಇಲ್ಲ ಇಲ್ಲಿ ಸತ್ರ ಅಂದ್ರೆ ಸೀದಾ ಜನ್ನತ್ ಹೋಗುದು ಜನ್ನತ್ನಲ್ಲಿ ನಲ್ಲಿ ಎಪ್ಪತ್ತೆರಡು ಹುಡುಗಿಯರು ಅತಿ ಸುಂದರಿಯರು ಮೂವತ್ತೆರಡು ಪೋಟಿ ಎತ್ತರ ಇದ್ದವರು ಇವರ ಸೇವೆಗಾಗಿ ಕಾಲ್ ನಿಂತಿರ್ತಾರೆ ಕಾಲು ಒತ್ತಾರೆ ತಲೆ ಒತ್ತಾರೆ ಹಿಂದಿಂದ ಓದ್ತಾರೆ ಮುಂದಿಂದ ಓದ್ತಾರೆ ಎಲ್ಲ ಓದ್ತಾರೆ ಒಳ್ಳೆ ನದಿಗಳದಾವ ಅಲ್ಲಿ ಎಲ್ಲಿ ಜನ್ನತ್ನಾಗ ಎಂತ ನದಿ ಅಂತ ಯಾಂಗ ಅಮೃತ ಪಾನ ಅದನ್ನ ಹಿಂಗ್ ಕುಡಿಬಹುದು ಅದಕ್ಕೆ ನಾ ಸಂಗೇಶ್ವರ್ ಹೇಳ್ತೀನಿ ತಕ್ಷಣ ಇಸ್ಲಾಂ ಧರ್ಮಕ್ಕೆ ಸೇರ್ರಿ ಅದಟ್ ಒಂದು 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 ಹಿಂದೂ ಧರ್ಮದ ಒಂದು ಕ್ರಿಮಿ ಹೋದಂಗೆ ಆಗ್ತೈತಿ